ಹಾಯ್ ಎಲ್ಲರಿಗೂ chinkuruli chinnamma ಚಾನಲ್ಗೆ ಸ್ವಾಗತ. ಇವತ್ತು ನಾವು biriyani ಮಾಡೋದು ಹೇಗಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಪಾತ್ರೆಗೆ ಪುದೀನಾನ ತಗೊಂಡಿದ್ದೀನಿ, ಆಮೇಲೆ ಕೊತ್ತಂಬರಿನ ತಗೊಂಡಿದ್ದೀನಿ. ಆ ಕೊತ್ತಂಬರಿಗೆ ಎರಡು ಟೊಮೊಟೊನ ತಗೊಂಡಿದ್ದೀನಿ. ಈಗ ನಾನು ಮೆಂತ್ಯನ ಹಾಕ್ಕೊಂಡಿದ್ದೀನಿ, ಆಮೇಲೆ ನಾನು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇವಾಗ ನಾವು chicken ನ ತೊಳೆದಿಕ್ಕೊಳ್ಳೋಣ. ಇವಾಗ ನೋಡಿ, ನಾವು chicken ನ ತೊಳೆದಿಕ್ಕೊಂಡಿತ್ತು. ಇವಾಗ ನಾವು ಒಂದು ಪಾತ್ರೆನ ಇಕ್ಕೊಂಡು ಅದು ಕಾಯಕ್ಕೆ ಬಿಡೋಣ. ಈಗ ನಾನು ಮೆಣಸಿನ್ಕಾಯಿನ ಜಜ್ತಾ ಇದ್ದೀವಿ. ಈಗ ಜಜ್ಜಿರೋ ಮೆಣಸಿನ್ಕಾಯಿನ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿ, ಒಂದು ಬೌಲಿಗೆ ಹಾಕ್ಕೊಂಡಾಗಿದೆ. ಇವಾಗ ನಾವು ಬೆಳ್ಳುಳ್ಳಿನ ಜಜ್ತಾ ಇದ್ದೀನಿ. ಈ ಜಜ್ಜೋದ್ರಿಂದ ಹಳ್ಳಿ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಸೊ ಅದಕ್ಕೋಸ್ಕರ ಜಜ್ತಾ ಇರೋದು. ಇವಾಗ ನಾವು ಈಗ ಜಜ್ಜಿರೋದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಈಗ ಒಂದು ಬೌಲಿಗೆ ಹಾಕ್ಕೊಂಡಾಗಿದೆ. ಇವಾಗ ನಾವು ತಗೊಂಡಿರೋಂತಹ ಪುದೀನ, ಕೊತ್ತಂಬರಿ, ಮೆಂತ್ಯ ಅದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ನಾವು ಇದನ್ನೆಲ್ಲ. ಇವಾಗ ನಾವು ಕೊ ನಾವು ಕೊತ್ತಂಬರಿನ ಪುದೀನ ಕಟ್ ಮಾಡ್ಕೊಂಡಿದ್ದೀವಲ್ಲ, ಆ ಥರ ನುಣ್ಣಗೆ ಕಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ಇವಾಗ ನಾನು ಎರಡು ಈರುಳ್ಳಿನ ತಗೊಂಡು ಆ ಎರಡು ಈರುಳ್ಳಿನೂ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಪಾತ್ರೆ ಕಾದಿದೆ, ಪಾತ್ರೆಗೆ ಎಣ್ಣೆನ ಹಾಕೋತಾ ಇದ್ದೀವಿ. ಎಣ್ಣೆನ ಕಾಯಕ್ಕೆ ಬಿಡೋಣ. ಎಣ್ಣೆನೂ ಕಾದಾಗಿದೆ. ಸೊ ಅದಕ್ಕೋಸ್ಕರ ಎರಡು ಸ್ಟಾರನ್ನ ಹಾಕ್ತಾಯಿದ್ದೀವಿ. ಎರಡು ಸ್ಟಾರನ್ನ ಹಾಕಿ ಎರಡು ಚಕ್ಕೆನ ಹಾಕ್ತಾಯಿದ್ದೀವಿ. ನೀವು ನಿಮಗೆ ಬೇಕಾಗಿರೋ ಅಷ್ಟು ಹಾಕೋಬೋದು. ಆಮೇಲೆ ನಾನು ಎರಡು ಮೊಗ್ಗನ್ನ ಹಾಕ್ಕೊಂಡಿದ್ದೀನಿ. ಈಗ ಎರಡು ಮೊಗ್ಗನ್ನ ಹಾಕ್ಕೊಂಡಾಗಿದೆ. ಈಗ ನಾವು ಫ್ಲೇಮ್ನ ಕಮ್ಮಿ ಮಾಡಬೇಕಾಗುತ್ತೆ. ಈಗ ಕಮ್ಮಿ ಮಾಡಿಕೊಂಡು ಇವಾಗ ಇವಾಗ ನಾವು ಫ್ಲೇಮನ್ನು ಕಮ್ಮಿ ಇಟ್ಕೊಂಡಾಗಿದೆ. ಅದಕ್ಕೆ ನಾವು ಪಲಾವ್ ಎಲೆ ಅದರಲ್ಲಿ ಏನೇನು ಐಟಮ್ ಇರುತ್ತಲ್ಲ ಆ ಐಟಮ್ನೆಲ್ಲ ಹಾಕ್ಕೊಳ್ಳೋಣ. ನೀವು ಅದು ಹಾಕ್ಬೇಕು ಇದು ಹಾಕ್ಬೇಕಂತ ಟೆನ್ಷನ್ ತಗೊಳ್ಳೋದಿರಲ್ಲ. ಇವಾಗ ಇದೆಲ್ಲ ಹಾಕ್ಕೊಂಡು ಲಾಸ್ಟಿಗೆ ಪಲಾವ್ ಎಲೆನ ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಬಿಡೋಣ. ಇವಾಗ ನಾವು ಕಟ್ ಮಾಡಿಕೊಂಡಿರೋಂತಹ ಈರುಳ್ಳಿನ ಈ ಎಣ್ಣೆಗೆ ಹಾಕೊಳ್ಳೋಣ. ಎಣ್ಣೆಗೆ ಹಾಕ್ಕೊಂಡು ಮೆಣಗೆ ನಾವು ಜಜ್ಜಿಕೊಂಡಿರುವಂತಹ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿನ ಹಾಕ್ಕೊಂಡು ಆಮೇಲೆ ನಾವು ಜಜ್ಜಿಕೊಂಡಿರುವಂತಹ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿ ತನಕ ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ನಾವು ಕಟ್ ಮಾಡಿಕೊಂಡಿರೋಂತಹ ಪುದೀನ ಆಮೇಲೆ ಕೊತ್ತಂಬರಿನ ಎಣ್ಣೆಗೆ ಹಾಕ್ಕೊಂಡು ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಟೊಮೊಟೊನ ಕಟ್ ಮಾಡಿಟ್ಕೊಂಡಿದ್ದೆ, ಟೊಮೊಟೊನ ಕಟ್ ಮಾಡಿಟ್ಕೊಂಡಾಗಿದೆ. ಇವಾಗ ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನಾನು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ತೊಳೆದಿಟ್ಕೊಂಡಿರೋ ಅಂತಹ ಚಿಕನ್ನ ಹಾಕೊಳ್ಳೋಣ. ನಾವು ಕರೆಕ್ಟಾಗಿ ನೀರೆಲ್ಲ ಸೋರ್ಸಿ ಹಾಕೊಳ್ಳೋಣ. ನೀರು ನೀರಿದ್ರೆ ಚೆನ್ನಾಗಿರಲ್ಲ. ಇವಾಗ ನಾವು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಿದೆ ಅಂತ. ಟೊಮೊಟೊ ಸೊಪ್ಪೆಲ್ಲ ಬೆಂದಿದೆ ನೋಡಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವು. ಇವಾಗ ನಾವು ಸ್ವಲ್ಪ ಅರಿಶಿಣನ ಹಾಕೋತಾ ಇದ್ದೀನಿ. ಅರಿಶಿಣನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಈಗ ಅರಿಶಿಣನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ನಾವು biriyani ಪೇಸ್ಟನ್ನು ಹಾಕೋತಾ ಇದ್ದೀವಿ. biriyani ಪೇಸ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀರು ಹಾಕೋತಾ ಇದ್ದೀವಿ ನಾವು. ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಬೇಕು. ನೀರು ಹಾಕ್ಕೊಂಡು ಇದನ್ನು ಕುದಿಯೋಕ್ಕೆ ಬಿಡಬೇಕಾಗುತ್ತೆ ನಾವು. ಒಂದು ಪ್ಲೇಟನ್ನು ಮುಚ್ಚಿ ಕುದಿಯೋಕ್ಕೆ ಬಿಡೋಣ ನಾವು. ವಾ, ಇವಾಗ ನೋಡಿ ಹೆಂಗೆ ಕುದೀತಿದೆ ಅಂತ ನೋಡ್ಬೋದು ನೀವೇ. ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೋಡಿ, ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ನಾವು ನಾವು ಬೇಕಾಗಿರೋ ಅಷ್ಟು ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀವಿ, ಖಾರಕ್ಕೆ ತಕ್ಕಂತೆ. ನೀವು ತುಂಬ ಖಾರ ಆಗಿದರೆ ಸ್ವಲ್ಪ ನೀರು ಜಾಸ್ತಿ ಮಾಡ್ಕೋಬೋದು, ಇಲ್ಲ ಖಾರ ಕಮ್ಮಿ ಇದೆ ಅಂದರೆ ನೀವು ಚಿಲ್ಲಿ ಪೌಡರ್ನ ಹಾಕೋಬೋದು. ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವು ನೋಡಿ ಇದಕ್ಕೆ ನಾವು ಅಕ್ಕಿನ ಹಾಕ್ಕೊಂಡಿದ್ದೀವಿ ತೊಳ್ಕೊಂಡು. ಅಕ್ಕಿನ ಹಾಕ್ಕೊಂಡು ಈಗ ನಾವು ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ವಾವ್, ನೋಡಿ chicken ಪೀಸೆಲ್ಲ ಬೆಂದಿದೆ. ಇವಾಗ ನಾವಿದನ್ನು ಅನ್ನ ಸ್ವಲ್ಪ ಬೇಯಕ್ಕೆ ಬಿಡೋಣ. ಇವಾಗ ನೋಡಿ ಈಗ ಕುದೀತಾ ಇರಬೇಕಾದ್ರೆ ಇವಾಗ ಸ್ವಲ್ಪ ತಟ್ಟೆನ ಕ್ಲೋಸ್ ಮಾಡಿ ಬಿಟ್ಟಾದಮೇಲೆ ನೋಡಿ ವಾವ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ biriyani ರೆಡಿಯಾಗಿದೆ. ಈ ವಿಡಿಯೋ ನೋಡ್ತಿರೋರು ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ಟ್ರೈ ಮಾಡಿ ಕಮೆಂಟ್ ಮಾಡಿ, ಹಾಗೆ ಆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you.